ಆ್ಯಕ್ಚುಲಿ ಶಾಕಾಹಾರಿ, ಅದಕ್ಕೂ ತುಂಬ ಒಳ್ಳೆ ಇಡೀ ಸಿನಿಮಾ ಒಂದು ತುಂಬ ಒಳ್ಳೆ ಹೆಸರು ಮಾಡಿತ್ತು. ಸೊ ಅದಾಗಿ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡಿದೆ ಭಾವತೀರಯಾನ ಅಂತ. ಅದಾದಮೇಲೆ ಇವಾಗ ಪಬ್ಬಾರ್ಗೆ ಒಂದು ಸಂಗೀತ ನಿರ್ದೇಶನ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ತುಂಬ ಜವಾಬ್ದಾರಿ ಇದೆ. ಆ, ಈ ಅವಕಾಶಕ್ಕಾಗಿ ಆ, ಶಿವಣ್ಣ ಸರ್ಗೂ ಹಾಗೆ ಗೀತಾ ಮ್ಯಾಮ್ಗೆ, ಇಡೀ ಆ, ನಮ್ಮ ನಿರ್ದೇಶಕರಿಗೆ, ಎಲ್ಲ ಇಡೀ ತಂಡಕ್ಕೆ ನಾನು ಮೊದಲನೇದಾಗಿ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಮ್ಯೂಸಿಕ್ ವರ್ಕ್ ಈಗಾಗಲೇ ಶುರು ಆಗಿದೆ. ಸಾಂಗ್ಸ್ ಕಾಂಪೋಸಿಷನ್ ಸ್ಟೇಜಲ್ಲಿದೆ. ಸಿಚುವೇಶನಲ್ ಸಾಂಗ್ಗಳಿರ್ತವೆ. ಹಾಗೆ ಆ, ಒಂದು ಶಾಕಾಹಾರಿನೂ ತುಂಬ ಒಂದು ಯುನೀಕ್ ಒಂದು ಅಪ್ರೋಚ್ನ ಟ್ರೈ ಮಾಡಿದ್ವಿ. ಇದರಲ್ಲೂ ಅಷ್ಟೇ ಆ ಕತೆಗೆ ಪೂರಕವಾಗಿ ಬೇಕಾದಂಥ ಸಂಗೀತ, ಅದನ್ನು ನಾವು ಈಗಾಗಲೇ ಡಿಸ್ಕಸ್ ಮಾಡ್ತಾ ಇದ್ದೀವಿ ಇಡೀ ತಂಡ.
ಇಲ್ಲೂ ಕೂಡ ಅದನ್ನೇ ಮಾಡ್ತೀವಿ. ಸೊ ಇಲ್ಲಿ ಬೌಂಡ್ರಿ ದೊಡ್ಡದಾಗಿದೆ, ಜವಾಬ್ದಾರಿ ದೊಡ್ಡದಾಗಿದೆ. ಆ, ನಮ್ಮ ಕೆಲಸ ನೋಡಿ ಕೆಲಸ ಕೊಟ್ಟಂಥ ಆ, ಶಿವಣ್ಣ ಸರ್ಗೆ ಮತ್ತು ಗೀತಾ ಮೇಡಮ್ಗೆ thank you. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗ ರೆಕ್ಕಿ ಎಲ್ಲ ಮುಗಿಸಿದ್ದೀವಿ ಆಲ್ಮೋಸ್ಟ್. ಈಗ ಮಡಿಕೇರಿ ಮತ್ತು ಹಿಮಾಚಲ್ ಆ, ಒಂದು ಆ- ಆ- ಆ ಭಾಗಗಳಲ್ಲಿ ಶೂಟ್ ಆಗುತ್ತೆ. ಮೇ ಫಿಫ್ಟೀನ್ತಿಂದ ಶೂಟ್ ಹೋಗ್ತಾ ಇದ್ದೀವಿ. Thank you.
ನಮಸ್ಕಾರ. ಸೊ ಮೊದಲನೇದಾಗಿ ನಂದು ಜೀವನದ ಒಂದು ಕನಸು ಇವತ್ತು ನನಸಾಗಿದೆ ಅಂತ ಹೇಳ್ಬೋದು. Because Daali ಪಿಕ್ಚರ್ಸ್ನಲ್ಲಿ ನೋಡಿರ್ತೀರ, ಆ, ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅಂತ ಸ್ಟಾರ್ಟ್ ಆಗುತ್ತೆ. ಸೊ ಅವರ ಬ್ಲೆಸ್ಸಿಂಗ್ಸಿಂದನೇ ನನ್ನ ಮೊದಲ ಚಿತ್ರ ಸ್ಟಾರ್ಟ್ ಆಗಿದ್ದು. ಸೊ ಅದೇ ಬ್ಲೆಸ್ಸಿಂಗ್ಸಿಂದ ಇವತ್ತು ಅದೇ ಬ್ಯಾನರ್ನಲ್ಲಿ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. Thank you Geethamma, thank you Shivan sir, thank you, thank you so much. ಹಾಗೆ ಶಾಕಾಹಾರಿ ಅನ್ನೋ ಒಂದು ಸಿನಿಮಾ ಎಷ್ಟು ಮಟ್ಟಿಗೆ ನಂಗೆ ಇಷ್ಟ ಆಗಿತ್ತು ಅಂದರೆ, ಅದರ ಸ್ಕ್ರಿಪ್ಟ್ ಆಗಿರ್ಬೋದು, ಆ ಡೈರೆಕ್ಷನ್ ತುಂಬ ಇಂಪ್ರೆಸ್ ಮಾಡಿತ್ತು. ಆ- ಆ- ಅಂಥ ಡೈರೆಕ್ಟರ್ ಜೊತೆ ಅವಕಾಶ ಸಿಕ್ಕಿದ್ದು ಇನ್ನೂ ಒಂದು ದೊಡ್ಡ ಖುಷಿ. ಆ, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you Sandeep sir. So ಇಂಥ ಒಂದು ಒಳ್ಳೆಯ ಅದ್ಭುತವಾದಂಥ ತಂಡದ ಜೊತೆಗೆ ಕೆಲಸ ಮಾಡ್ತಿರೋದು ತುಂಬ ಖುಷಿ ಇದೆ. ಹಾಗೆ Dheeran sir, looking forward to work with you. ತುಂಬ ಹೃದಯದ ಧನ್ಯವಾದಗಳು.